ನಮಸ್ಕಾರ, welcome back to my YouTube channel. ಇವತ್ತಿನ ವ್ಲಾಗಿಗೆ ಎಲ್ರಿಗೂ ಕೂಡ ಸ್ವಾಗತ. ಇವತ್ತಿನ ವ್ಲಾಗ್ನ ಮಾಡಬೇಕಾದ್ರೆ ತುಂಬ ಖುಷಿನೇ ಆಗ್ತಿದೆ. ಯಾಕಂತಂದರೆ ಇವತ್ತು ನಾವು ಒಂದು ಕಾರ್ನ ಖರೀದಿ ಮಾಡಿದ್ದೀವಿ. ತುಂಬ ದಿನದಿಂದ ನಾವು ಅಂದ್ಕೊಂಡಿರುವಂತಹ ಒಂದು ಕನಸು ಇವತ್ತು ನನಸಾಗಿರೋ ದಿನ. ಬನ್ನಿ ಇವತ್ತಿನ ಕಾರ್ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಕಾರ್ ಬೆಂಗಳೂರಿಂದ ಬಂತು. ಸೊ ಹಾಗಾಗಿ ನಮಗೆಲ್ಲರೂ ಕೂಡ ಗೊತ್ತಿತ್ತು ಕಾರ್ ಬರುತ್ತೆ ಇವತ್ತು ಅಂತೇಳಿ. ಬಟ್ ಆರ್ಯನಿಗೆ ನಾವು ಸರ್ಪ್ರೈಸ್ ಕೊಡೋಣ ಅಂತೇಳಿ ಹೇಳಿರಲಿಲ್ಲ. ಸೊ ಮಳೆ ಕೂಡ ಇವತ್ತು ಹಳಿಯಾಳದಲ್ಲಿ ಬೆಳಗ್ಗೆ ಬೆಳಿಗ್ಗೆನೆ ಬರ್ತಾ ಇತ್ತು. ಆರ್ಯನ್ ಕಣ್ಣಿಗೆ ಕರ್ಚಿಪ್ನ ಕಟ್ಬಿಟ್ಟು ಅವ್ರ ಡ್ಯಾಡಿ ಕರ್ಕೊಂಬಂದು ಸರ್ಪ್ರೈಸ್ ಕೊಟ್ಟರು. ಆರ್ಯನ್ ಮುಖದಲ್ಲಿ ತೌಸಂಡ್ ವೋಲ್ಟ್ ಬಲ್ಪು ಬೆಳಗ್ದಂಗೆ ಖುಷಿ ಆಯಿತು. ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ ಎಷ್ಟು ಖುಷಿ ಪಡ್ತಾ ಇದ್ದಾನೆ. ಸೊ ಅವನಿಗೆ ಒಂದು ಕಾರ್ ಸರ್ಪ್ರೈಸನ್ನು ನಾವೆಲ್ಲರೂ ಕೂಡ ಕೊಟ್ವಿ. ಸೆವೆನ್ ನಂಬರಿಗೂ ಹಾಗೂ ನಮ್ಮ ಫ್ಯಾಮಿಲಿಗೂ ಏನು ಲಿಂಕ್ ಇದೆ ಅಂತ ಗೊತ್ತಿಲ್ಲ. ನಮ್ಮ ಸ್ಕೂಟಿ ಆಗಿರ್ಬೋದು, ಬೈಕ್ ಆಗಿರ್ಬೋದು, ಇವನ್ ಕಾರಲ್ಲೂ ಕೂಡ ಸೆವೆನ್ ನಂಬರ್ ಇದೆ. ಇನ್ನು ಕಾರಲ್ಲಿ ಒಂದು ಪುಟ್ಟ ಗಣಪತಿನ ಪ್ರತಿಷ್ಠಾಪನೆ ಮಾಡೋಣ ಅಂಥೇಳಿ ಒಂದು ಪುಟ್ಟ ಗಣಪತಿನ ನಾವು ಜಗಲಿಲಿಟ್ಟು ಪೂಜೆ ಮಾಡಿ ಇವಾಗ ಕಾರ್ಲಿ ಇಟ್ಟು ಪೂಜೆ ಮಾಡ್ತಾ ಇದ್ದೀವಿ. ಇನ್ನು ಕಾರ್ ಪೂಜೆನ ಸ್ವಲ್ಪ ಚಿಕ್ಕದಾಗೆ ಮಾಡೋಣ ಅಂತ ಹೇಳ್ಬಿಟ್ಟು ಈ ಥರ ಕಾರಿಗೆಲ್ಲ ಅಲಂಕಾರ ಮಾಡ್ತಾ ಇದ್ದೀವಿ. ಇನ್ನು ಹೊಸದಾಗಿ ಬಂದಿರುವ ಅತಿಥಿ ಅಂತಲೇ ಹೇಳ್ಬೋದಲ್ಲ ಕಾರ್ನ. ಸೊ ಹಾಗಾಗಿ ಅತ್ತೆ ಎಲ್ಲರೂ ಕೂಡ ಉಡಿ ತುಂಬೋಣ, ಹೆಣ್ಮಕ್ಳಿಗೆಲ್ಲ ಕರೆದು ಬಾ ಅಂತ ಹೇಳಿದರು. ಸೊ ಹಾಗಾಗಿ ಓಣಿಲಿರುವಂತಹ ಹೆಣ್ಮಕ್ಳಿಗೆಲ್ಲ ಕರೆದವರಿಗೆ ಅರ್ಶಿನ ಕುಂಕುಮವನ್ನು ಕೊಟ್ಟು ಉಡಿಯನ್ನು ಕೂಡ ತುಂಬಿದೆ. ನೀವು ಕೇಳ್ತಾ ಇರ್ಬೋದು ಕಾರ್ ತಗೊಂಡಿದ್ಕೆಲ್ಲ ಉಡಿ ಅರ್ಶಿನ ಕುಂಕುಮ ಎಲ್ಲ ಕೊಡ್ತಾರಾ ಅಂತ ಹೇಳಿ. ನಾವು ಮನೆಯಲ್ಲಿ ಯಾವುದೇ ಒಂದು ಹೊಸ ವಸ್ತುವನ್ನು ಖರೀದಿ ಮಾಡಿದಾಗ ಅಥವಾ ಏನೇ ಒಂದು ಶುಭ ಸಮಾರಂಭ ಮಾಡಿದಾಗ ನಾವು ಮುತ್ತೈದೆ ಆದವರು ಹೆಣ್ಮಕ್ಳಿಗೆ ಕರೆದು ಈ ಥರ ಉಡಿ ತುಂಬೋದು, ಅರ್ಶಿನ ಕುಂಕುಮನ ನಾವು ಕೊಡೋದ್ರಿಂದ ನಮ್ಮ ಸಂತೋಷ ಹಾಗೆ ಮನೆಯಲ್ಲಿ ಸುಖ ಸಮೃದ್ಧಿ ಕೂಡ ವೃದ್ಧಿಯಾಗತ್ತೆ ಅಂಥೇಳಿ ನಮ್ಮ ಅತ್ತೆ ಹೇಳ್ತಾರೆ. ನಾವು ಖರೀದಿ ಮಾಡಿದ್ದು ಸೆಕೆಂಡ್ ಹ್ಯಾಂಡ್ ಕಾರ್ ಆದ್ರೂ ಕೂಡ ಅದ್ರ ಹಿಂದಿದ್ದು ನಮ್ಮ ಪರಿಶ್ರಮ, ಎಫರ್ಟ್ ನಮಗೇನೆ ಗೊತ್ತಿರತ್ತೆ. ಯಾಕಂತ ಅಂದರೆ ಈಗ ಶಿವ ಅವರು ಡ್ಯೂಟಿ ಹಚ್ಚೋದಕ್ಕೆ ಅಂತೇಳಿ ಒಂದು ಕಾರ್ನ ತಗೋಬೇಕಂತ ಭಾಳಷ್ಟು ದಿನದಿಂದ ಅವರು ಟ್ರೈ ಮಾಡ್ತಾಯಿದ್ರು. ಸೊ ಫೈನಲಿ ಅವ್ರ ಕನಸು ಇವತ್ತು ಈಡೇರಿದೆ ಅಂತಲೇ ಹೇಳ್ಬೋದು. ನಮ್ಮಂಥ ಮಧ್ಯಮ ವರ್ಗದ ಜನರಿಗೆ ಒಂದು ಕಾರ್ ತಗೊಳ್ಳೋದು ಅಂದರೆ ಒಂದು ದೊಡ್ಡ ಕನಸೇ. ಯಾಕಂತ ಅಂದರೆ ಕಾರ್ ಅಂದರೆ ಸುಮ್ಮನೆ ಆಗೋದಿಲ್ಲಲ್ಲ. ಒಂದು ಮನೆ ಕಟ್ಟೋದಾಗಿರ್ಬೋದು ಅಥವಾ ಒಂದು ಮದುವೆ ಮಾಡೋದಾಗಿರ್ಬೋದು. ಈಗ ಒಂದು ಕಾರ್ ತೊಗೊಬೇಕಂದ್ರೂ ಕೂಡ ನಾವು ಆದಷ್ಟು ಬಜೆಟ್ನ ನಾವು ಅಡ್ಜಸ್ಟ್ ಮಾಡಲೇಬೇಕು. ಸೊ ಇದೊಂಥರ ಕೈಗೆಟಕದ ಮಾಣಿಕ್ಯ ಅಂತಲೇ ಹೇಳ್ಬೋದು. ಬಟ್ ಇವತ್ತು ನಮಗೆ ಆ ಮಾಣಿಕ್ಯ ಕೈಯಲ್ಲಿ ಸಿಕ್ಕಿದೆ. ತುಂಬ ದಿನದಿಂದ ನಾವು ಪಟ್ಟಿರುವಂತಹ ಕನಸು ಈಡೇರಿದೆ. ನಮ್ಮ ಹಿರಿಯರ ಆಶೀರ್ವಾದ ಅಂತಲೇ ಹೇಳ್ಬೋದು. ಹಾಗೆಯೇ ನಮ್ಮ ಅತ್ತೆ ಮಾವನ ಹಾರೈಕೆಯಿಂದ ಇವತ್ತು ನಮ್ಮ ಮನೆಗೆ ಒಂದು ಕಾರ್ ಕೂಡ ಬಂದಿದೆ. ಇವತ್ತೊಂದು ನಮ್ಮ ಹಳಿಯಾಳದಲ್ಲಿ ಬೆಳ ಬೆಳಗ್ಗೆನೆ ಮಳೆ ಹಿಡಿದ್ಬಿಟ್ಟಿದೆ. ಛತ್ರಿ ಹಿಡ್ಕೊಂಡು ನಾವು ಕಾರ್ ಪೂಜೆಯನ್ನು ಮುಗಿಸಿದ್ವಿ. ನಮ್ಮ ಕುಟುಂಬದವರೆಲ್ಲರಿಗೂ ಕೂಡ ಕಾರ್ ತಗೊಂಡಿದ್ದು ಒಂಥರ ಸಂತೋಷದ ವಿಷಯ. ಆದರೆ ಇನ್ನು ನಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಆಗಿರ್ಬೋದು, ನಮ್ಮ ಓಣಿ ಮೆಂಬರ್ಸ್ಗಳು, ನಮ್ಮ ಫ್ರೆಂಡ್ಸ್ಗಳೆಲ್ಲ ಕೂಡ ಇವತ್ತು ಕಾರ್ ಫಂಕ್ಷನ್ನಿಗೆ ಬಂದಿದ್ರು. ಅವರೆಲ್ಲ ಬಂದಿದ್ದು ನನಗೆ ತುಂಬ ಖುಷಿಯಾಯಿತು. ಸ್ವೀಟನ್ನು ನಾವು ಧಾರವಾಡದಿಂದ ತರಿಸಿದ್ವಿ. ಇನ್ನು ನಮ್ಮ ಕಡೆ ಧಾರವಾಡ ಪೇಡ ತುಂಬ ಫೇಮಸ್ ಅಲ್ಲ. ಸೊ ಹಾಗಾಗಿ ಎಲ್ಲ ಹೆಣ್ಮಕ್ಳಿಗೆ ಸಿಹಿಯನ್ನು ಹಂಚಿದ್ವಿ. ಇನ್ನು ಕಾರ್ ಪೂಜೆ ಮಾಡಿಸ್ಬೇಕಿತ್ತಲ್ಲ, ಸೊ ಹಾಗಾಗಿ ಹಳಿಯಾಳದ ಗಣಪತಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಕಾರ್ ಪೂಜೆ ಬಗ್ಗೆ ಅಷ್ಟಾಗಿ ಐಡಿಯಾ ಗೊತ್ತಿರಲಿಲ್ಲ, ಸೊ ಹಾಗಾಗಿ ಏನು ನಾವು ಅಷ್ಟು ಸಾಮಾನುಗಳನ್ನ ತಗೊಂಡು ಹೋಗಿರಲಿಲ್ಲ. ಇನ್ನು ಅರ್ಚಕರನ್ನ ಕೇಳಿಬಿಟ್ಟು ಅಲ್ಲೇ ತೆಂಗಿನಕಾಯಿ, ಬಾಳೆಹಣ್ಣು, ಹಾಗೆಯೇ ಹೂವು, ಲಿಂಬೆಹಣ್ಣನ್ನು ತಂದ್ವಿ. ಈಗ ನಾಲ್ಕು ಚಕ್ರಕ್ಕೂ ಕೂಡ ನಿಂಬೆಹಣ್ಣು ಇಡಿ ಅಂತ ಹೇಳಿದರು ಅರ್ಚಕರು. ನಮ್ಮ ಮನೆಯವ್ರ ಹಾಗೆ ನನ್ನ ಕೈಯಲ್ಲಿ ಪೂಜೆ ಕೂಡ ಮಾಡಿಸಿದ್ರು. ಸೊ ನಾನು ಪೂಜೆಯಲ್ಲಿ ಅಷ್ಟಾಗಿ ಬಂದಿಲ್ಲ, ಯಾಕಂತಂದರೆ ನಾನೇ ವಿಡಿಯೋ ಮಾಡ್ತಾಯಿದ್ದೆ, ಸೊ ಹಾಗಾಗಿ ಅಷ್ಟಾಗಿ ಬಂದಿಲ್ಲ. ನಮ್ಮದು ಟಾಟಾ ಎಟಿಯೋಸ್ ಡೀಸೆಲ್ ಕಾರು. ಈಗ ಕಾರಿನ ಪೂಜೆ ಕೂಡ ಮುಗೀತು. ಈಗ ನಾಲ್ಕು ಚಕ್ರಕ್ಕೂ ನಿಂಬೆಹಣ್ಣಿಟ್ಟು ಕಾರ್ನ ಸ್ವಲ್ಪ ಮುಂದಕ್ಕೆ ತಗೊಳ್ಳಿ ಅಂತ ಹೇಳಿದರು. ಸೊ ಈಗ ಕಾರಿಗೆಲ್ಲ ಮಂಗಳಾರತಿಯನ್ನು ಮುಗಿಸ್ಬಿಟ್ಟು ಇವಾಗ ಕಾರ್ನ ಮುಂದೆ ತಗೊತಾ ಇದ್ದೀವಿ. ಕಾರಿನ ಪೂಜೆ ಮುಗೀತು, ಇವಾಗ ಮನೆಗೆ ನಾವು ರಿಟರ್ನ್ ಆಗ್ತಾ ಇದ್ದೀವಿ. ನಾನು ಮಾಡ್ತಾ ಇರುವಂತಹ ವೀಡಿಯೋಸ್ಗಳು, ವ್ಲಾಗ್ಸ್ಗಳು ನಿಮಗೆ ಇಷ್ಟ ಆಗ್ತಾ ಇದ್ದರೆ ನನ್ನ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಓಕೆನಾ? ಇದೇ ಥರ ನಿಮ್ಮ ಸಪೋರ್ಟ್ ಯಾವಾಗಲೂ ಕೂಡ ಹೀಗೆ ಇರಲಿ. Thanks for watching my video. Thank you.